ಇದು ಕೇವಲ ರಾಜಣ್ಣ ಅವ್ರಿಗೆ ಮೀಸಲು ಅಂತ. ಸೊ ಇದೇ ರೂಮಲ್ಲೇನೆ ಅವ್ರು ಇರ್ತಾ ಇದ್ದಿದ್ದು. ಐಲ್ಯಾಂಡ್ ಹೋಟೆಲು ಆದ್ಮೇಲೆ ಸದಾಶಿವ ನಗರ ಮನೆ ಕಟ್ಸಿದ್ರು. ಓ ನರಸಿಂಹರಾಜ್ ಅವ್ರು ಹಂಗಂದ್ರೆ ರಾಜಣ್ಣ ಅವ್ರಿಗೆ ನಾನು ಆನಂದರಾವ್ ಸರ್ಕಲ್ ಅಲ್ಲಿ ಇದ್ದೀನಿ ಅಂತ ಹೇಳೋದು ರಿಯಲ್ ಫೋನ್ ಅಲ್ಲ,
ರಿಯಲ್ ಫೋನ್ ಅಲ್ಲ ಅದು, ಸಿಗರೇಟ್ ಲೈಟರ್ ಅದು.
ಹೋಟೆಲ್ ಟೂರಿಸ್ಟು ಆನಂದರಾವ್ ಸರ್ಕಲ್, ಬೇಗ ಬಂದ್ಬಿಡ್ತೀರಾ ಸರ್?
ಅಂಗಡಿಲಿ ಒಬ್ರು ಇರ್ತಾರಲ್ಲ ಸರ್, ಅವರು
ಅದು ನಮ್ಮ ತಂದೆಯವರು.
ನಿಮ್ಗೆ ಕಳೆದ ಎಪಿಸೋಡ್ ನಲ್ಲಿ ಇದೇ ಹೋಟೆಲ್ ಬಗ್ಗೆ ನನ್ನ ಬ್ಯಾಕ್ ಡ್ರಾಪ್ ಅಲ್ಲಿ ಇದೆಯಲ್ಲ ಅದ್ರ ಬಗ್ಗೆ ನಾನು ನಿಮ್ಗೊಂದು ವಿಡಿಯೋ ಮಾಡಿದ್ದೆ. ನಮ್ಮ ರಾಜಣ್ಣ ಅವರು ನಟಿಸಿದ ಒಂದು ಚಿತ್ರದ ಬಗ್ಗೆ ಹೇಳಿದ್ದೆ, ಅದೇ ಬೆಂಗಳೂರು ಮೈಲ್. ಸೊ ಆ ವಿಡಿಯೋ ನೀವೆಲ್ಲ ಈಗಾಗಲೇ ನೋಡಿರ್ತೀರಾ. ನೋಡಿಲ್ಲ ಅಂದ್ರೆ ನಾನು ಡಿಸ್ಕ್ರಿಪ್ಷನ್ ಅಲ್ಲಿ ಹಾಕಿದ್ದೀನಿ ಆ ಲಿಂಕ್ ನ ಕ್ಲಿಕ್ ಮಾಡಿದ್ರೆ ನಿಮ್ಗೆ ಆ ವಿಡಿಯೋ ತೋರಿಸುತ್ತೆ. ಸೊ ಮತ್ತೆ ಯಾಕೆ ಇದೇ ಹೋಟ್ಲ್ ಹತ್ರ ನಾನು ಬಂದಿದ್ದೀನಿ ಅಂದ್ರೆ, ಇದೇ ಹೋಟ್ಲ್ ಬಗ್ಗೆ ಮತ್ತೊಂದು ಕಥೆನ ನಿಮ್ಗೆ ಹೇಳ್ಬೇಕಾಗಿದೆ. ಅದಕ್ಕೂ ಮುಂಚೆ ನಿಮ್ಗೆ ಇನ್ನೊಂದು ವಿಷಯ ಹೇಳ್ಬೇಕು. ರಾಜಣ್ಣ ಅವ್ರ ಮನೆ ಇದ್ದಿದ್ದು ಚೆನ್ನೈನಲ್ಲಿ, ನಿಮ್ಗೆಲ್ಲ ಗೊತ್ತಿದೆ. ಫಸ್ಟ್ ಅಲ್ಲೇ ಮನೆ ಇದ್ದಿದ್ದು. ಬಟ್ ಚೆನ್ನೈಯಿಂದ ಬೆಂಗಳೂರಿಗೆ ಯಾವ್ದಾದ್ರು ಶೂಟಿಂಗ್ ಇದ್ದಾಗ ಬರ್ತಾ ಇತ್ತು ಅಂದ್ರೆ ಅವ್ರು ಉಳ್ಕೋತಿದ್ದಿದ್ದು ಯಾವ ಹೋಟೆಲ್? ಎಸ್ ನೋಡಿ, ಇದೆ ಹೋಟೆಲ್ ಟೂರಿಸ್ಟ್. ನಾನು ಕಳೆದ ಎಪಿಸೋಡ್ ಅಲ್ಲೂ ಇದೇ ಹೋಟೆಲ್ ಟೂರಿಸ್ಟ್ ಬಗ್ಗೆ ನಿಮ್ಗೆ ಹೇಳಿದ್ದೆ. ಸೊ ಇವತ್ತು ಅದ್ರ ಕಂಟಿನ್ಯೂಯೇಷನ್ ನಮ್ಮ ರಾಜಣ್ಣ ಅವರು ಈ ಹೋಟೆಲ್ಗೆ ಬಂದು ಇಲ್ಲಿ ಯಾವ ರೂಮ್ ನಲ್ಲಿ ಉಳ್ಕೋತಾ ಇದ್ರು, ಅವರ ರೂಮ್ ನಂಬರ್ ಯಾವ್ದು, ಯಾವ ಹೋಟೆಲ್ ರೂಮ್ ಅಲ್ಲಿ ಅವರು ಯಾವಾಗ್ಲೂ ದಿನ ಕಳೀತಾ ಇದ್ದಿದ್ದು, ಮತ್ತೆ ಯಾವೆಲ್ಲ ನಟರು ಈ ಹೋಟೆಲ್ಗೆ ಬಂದು ಉಳ್ಕೋತಾ ಇದ್ರು ಅನ್ನೋದನ್ನ ನಾನಿವತ್ತು ನಿಮ್ಗೆ ಈ ವಿಡಿಯೋದಲ್ಲಿ ತೋರಿಸ್ತೀನಿ. ಬಟ್ ಅದಕ್ಕೂ ಮುಂಚೆ ಈ ಬೆಂಗಳೂರು ಮೈಲ್ ಫಿಲಂ ನಲ್ಲಿ ನರಸಿಂಹರಾಜು ಅವರು ನಾನು ನಿಮ್ಗೆ ಹೇಳಿದ್ದೆ, ಫೋನ್ ಮಾಡ್ತಾರೆ. ಫೋನ್ ಮಾಡಿದಾಗ ರಾಜಣ್ಣ ಅವ್ರಿಗೆ ಹೇಳ್ತಾರೆ, ಆನಂದ್ ರಾವ್ ಸರ್ಕಲ್ ಬೇಗ ಬಂದ್ಬಿಡಿ ಬಾಸು ಅಂತ. ಸೊ ಆ ರಾಜಣ್ಣ ಅವ್ರು ಬರ್ತಾರೆ. ಆದ್ರೆ ನಮ್ಮ ನರಸಿಂಹರಾಜು ಅವರು ಫೋನ್ ಮಾಡೋದನ್ನ ನಿಮ್ಗೆ ತೋರಿಸಿದ್ದೆ ಒಂದು ಅಂಗಡಿಲಿ, ನೀವು ನೋಡ್ಬೋದು. ಈ ಅಂಗಡಿನ ನಾನು ನಿಮಗೆ ತೋರಿಸ್ಬಿಟ್ಟು, ನನ್ನ ಬ್ಯಾಕ್ ಡ್ರಾಪ್ ಅಲ್ಲಿ ಇದೆಯಲ್ಲ ಅಂಗಡಿನ ತೋರಿಸ್ಬಿಟ್ಟು ಇಲ್ಲಿಂದಾನೆ. ಸೊ ಅವತ್ತು ಅಂಗಡಿ ಬಾಕ್ಲಾಕಿತ್ತು, ಬಟ್ ಇವತ್ತು ಅಂಗಡಿ ಓಪನ್ ಇದೆ. ಅವ್ರನ್ನ ಮಾತಾಡ್ಸೋಣ. ಆ ಅಂಗಡಿ ಅಷ್ಟೇ ಅಲ್ಲ, ಆ ಅಂಗಡಿ ಅವಾಗಿನ ಕಾಲಕ್ಕೂ ಇತ್ತು, ಈಗಿನ ಕಾಲಕ್ಕೂ ಇದೆ. ಅವ್ರ ತಂದೆ ನಡೆಸ್ತಾ ಇದ್ದಿದ್ದ ಅಂಗಡಿನ ಇವಾಗ ಮಗ ನಡೆಸ್ತಾ ಇದ್ದಾರೆ. ಸೊ ಆ ಸೀನ್ ಜೊತೆಗೆ ಇದನ್ನ ಮ್ಯಾಚ್ ಮಾಡ್ತಾ ಹೋಗ್ತೀನಿ. ಇದಾದ್ಮೇಲೆ ನಮ್ಮ ರಾಜನ್ ಅವರು ಈ ಹೋಟೆಲ್ ನಲ್ಲಿ ಉಳ್ಕೋತಾ ಇದ್ದ ರೂಮ್ ನ ನಾನು ನಿಮ್ಗೆ ತೋರಿಸ್ತೀನಿ. ಹಾಗಾದ್ರೆ ಬನ್ನಿ, ಫಸ್ಟ್ ನಾವು ಈ ಹೋಟೆಲ್ ಈ ಅಂಗಡಿ ಬಗ್ಗೆ ನಾನು ನಿಮ್ಗೆ ಹೇಳ್ತೀನಿ. ಫಸ್ಟ್ ಆ ಸೀನ್ ನ ಮ್ಯಾಚ್ ಮಾಡ್ಬಿಡ್ತೀನಿ. ಆ ಸೀನ್ ಅಲ್ಲಿ ನೀವು ನೋಡ್ಬೋದು, ನಮ್ಮ ನರಸಿಂಹರಾಜ್ ಅವರು ಇಲ್ಲಿಂದ ಓಡ್ ಬರ್ತಾರೆ. ಅವ್ರು ಫೋನ್ ಕೊಡಲ್ಲ, ರಿಸೆಪ್ಷನ್ ಇಲ್ಲಿ ಇತ್ತು. ಆ ನರಸಿಂಹರಾಜ್ ಅವ್ರು ಬರ್ತಾ ಇದ್ದಂಗೆನೆ ಇಲ್ಲಿ ನಿಂತ್ಕೊಂಡು ಎಡಗಡೆ ಬಲಗಡೆ ಎರಡು ಕಡೆ ಹಿಂಗ್ ನೋಡ್ತಾರೆ. ಸೊ ಎರಡು ಕಡೆ ನೋಡಿದಾಗ ನರಸಿಂಹರಾಜ್ ಅವ್ರಿಗೆ ಇಲ್ಲಿ ಲೆಫ್ಟ್ ಸೈಡ್ ಅಂಗಡಿ ಕಾಣುತ್ತೆ. ಸೊ ಅವ್ರು ಬಂದಾಗ ಇಲ್ಲೇ ನಿಂತ್ಕೊಂಡು ನರಸಿಂಹರಾಜ್ ಅವರು ಫೋನಲ್ಲಿ ಮಾತಾಡ್ತಾರೆ. ಈ ಅಂಗಡಿಯವ್ರನ್ನ ಮಾತಾಡ್ತಾರೆ. ಸರ್ ನಮಸ್ತೆ.
ನಮಸ್ಕಾರ ಸರ್.
ಸರ್ ನಿಮ್ಮ ಹೆಸರು?
ಸರ್ ನನ್ನ ಹೆಸರು ಬಾಬು ಅಂತ.
ಬಾಬು ಅಂತ. ಇದೇ ಅಂಗಡಿ ಇದೇ ಇದ್ರಲ್ಲಿ ಅಲ್ವಾ ಸರ್ ಅವರು ನರಸಿಂಹರಾಜ್ ಅವರು ಫೋನ್ ಮಾತಾಡೋದು?
ಹೌದು ಸರ್, ಖಂಡಿತ.
ಇಲ್ಲೇನೆ. ಎಷ್ಟು ವರ್ಷ ಸರ್ ಅದು?
ಇಲ್ಲೇನು
ಯಾವಾಗ, ಯಾವ ಇಸ್ವಿ ಅಂತ ಗೊತ್ತಾ?
ನಮ್ಮ 66 67 ಇರ್ಬೋದು ಅಂದಾಜು.
67. ಫಿಲಂ ರಿಲೀಸ್ ಆಗಿ 68 ಆಗಿದೆ ಸರ್.
ಹಾಂ,
ಅಂದ್ರೆ 68ನೇ ಇಸ್ವಿಲಿ ಫಿಲಂ ರಿಲೀಸ್.
ರಿಲೀಸ್ ಆಗಿರೋದು ಒಂದು 67ನೇ ಇಸ್ವಿಲಿ ಶೂಟಿಂಗ್ ಆಗಿರೋದು.
ಹೌದಾ? Okay sir, thank you sir. ಮತ್ತೆ ಅಂಗಡಿಲಿ ಒಬ್ರು ಇರ್ತಾರಲ್ಲ ಸರ್, ಅವರು ನಿಮ್ ತಂದೆಯವರ?
ಅದು ನಮ್ಮ ತಂದೆಯವರು
ಏನ್ ಅವ್ರ ಹೆಸರು?
ಕಂದಯ್ಯ ಅಂದ್ಬಿಟ್ಟು.
ಕಂದಯ್ಯ.
ಕಂದಯ್ಯ.
ಕಂದಯ್ಯ ಅಂತನಾ? ನಿಮ್ಮ ಹೆಸರು ಸರ್?
ನನ್ನ ಹೆಸರು ಬಾಬು ಅಂತ.
ಬಾಬು. ಅವರು ಕಂದಯ್ಯ, ನೀವು ಬಾಬು ಅಂತ. ಸೊ ಆ ಫ್ರೇಮ್ ಅಲ್ಲಿ ನೋಡ್ಬೋದು ಸ್ನೇಹಿತರೆ, ಇಲ್ಲಿ ಮಾತಾಡ್ಬೇಕಾದ್ರೆ ಇಲ್ಲಿ ನಿಂತ್ಕೊಂಡು ಸೇಮ್ ಇದೇ ಜಾಗದಲ್ಲಿ ಅವ್ರ ತಂದೆಯವ್ರು ನಿಂತಿರ್ತಾರೆ, ಕಂದಯ್ಯ ಅವರು.
ನೋಡಿ ಸರ್. ಹಾಂ,
ಇವತ್ತು ಇದೇ ಅಂಗಡಿನ ನಡೆಸ್ತಾ ಇರೋದು ಅವ್ರ ಮಗ ಬಾಬು ಅವರು ಅಲ್ವಾ ಸರ್?
ಹೌದು ಸರ್.
ಯಾವತ್ತಾದ್ರೂ ಹೇಳಿದ್ರ ಸರ್ ನಿಮ್ ತಂದೆ ಇಲ್ಲಿ ಶೂಟಿಂಗ್ ಆಗಿದೆ ಅಂತ?
ಅಯ್ಯೋ, ಸುಮಾರು ಸಲ ಹೇಳಿದ್ದಾರೆ.
ಸುಮಾರು ಸರಿ ಹೇಳಿದ್ದಾರೆ. ನಿಮ್ಗೆ ಗೊತ್ತಿದ್ಯಾ? ಫಿಲಂ ನೋಡಿದೀರಾ?
ಹಾಂ, ಸುಮಾರು ಸಲ ನೋಡಿದ್ದೀನಿ.
ಓಕೆ, ರಾಜಣ್ಣ ಅವ್ರು ಬಂದು ಇಲ್ಲೆಲ್ಲ ಓಡಾಡಿರೋದು ಈ ಅಂಗಡಿ ಹತ್ರ ಬರೋದ್ ನಾನು ನಿಮ್ಗೆ ಬುದ್ಧಿ ಬಂದಾಗ ಸುಮಾರು ಸರಿ.
ಓ, ಓಡಾಡಿ, ಅಯ್ಯೋ ಸುಮಾರು ಸಲ ನೋಡಿದ್ದೀವಿ, ಸುಮಾರು ಸಲ ನೋಡಿದ್ದೀವಿ.
ರಾಜಣ್ಣ ಅವ್ರು ಈ ಹೋಟ್ಲ್ಗೆ ಬರ್ತಿದ್ರಾ?
ಹ್ಞೂ, ಮೊದಲು ಬರ್ತಾ ಇದ್ರಲ್ಲ.
ಮೊದ್ಲು ಬರ್ತಾ ಇದ್ರು.
ಹ್ಞೂ, ಮೊದಲು ಚೆನ್ನೈ ಬಿಟ್ಟ ಅಂದ್ರೆ ಇದೇ ಹೋಟ್ಲಿಗೆ ಬರ್ತಾ ಇದ್ರು.
ಹಾ, ಓ ಓಕೆ,
ಇದು ಒಂಥರ ಹೋಟೆಲ್ ಟೂರಿಸ್ಟು ಗಾಂಧಿನಗರ ಇದ್ದಂಗೆ ಲೆಕ್ಕ.
ಹಾ ಓಕೆ,
ಇಲ್ಲಿ ಚಂದುಲಾಲ್ ಜೈನ್ ಬರ್ತಾ ಇದ್ರು, ಹುಣಸೂರು ಕೃಷ್ಣಮೂರ್ತಿ ಬರ್ತಾ ಇದ್ರು, ಆಮೇಲೆ ಸಿದ್ಲಿಂಗೇ ಬರ್ತಾ ಇದ್ರು.
ಹಾ
ಸಿದ್ಲಿಂಗ್ ರೂಮೇ ಮಾಡಿದ್ರು ಇಲ್ಲಿ.
ಓಕೆ.
ನಂಜುಂಡಪ್ಪ ಇದ್ರು. ಸಾಂಗ್ಲಿ ಅನ್ನೋ ಪಿಕ್ಚರ್ ತೆಗೆದಿದ್ರೆ ಇಲ್ಲೇನೆ ಜಾಸ್ತಿ ಪ್ರೊಡ್ಯೂಸರ್ಸ್ ಎಲ್ಲ.
ಸಾಂಗ್ಲಿಯಾನ
ಹಾ, ಪ್ರೊಡ್ಯೂಸರ್ ಇಲ್ಲೇ ಇದ್ದಿದ್ದು.
ಪ್ರೊಡ್ಯೂಸರ್ ಇಲ್ಲಿ ಇದ್ದಿದ್ದು, ಬಟ್ ಶೂಟಿಂಗ್ ಇಲ್ಲಿ ನಡೆದಿದ್ದು.
ಹಾ, ಶೂಟಿಂಗ್ ಇಲ್ಲ.
Okay okay okay. So ಅವ್ರು ನಿಮ್ ತಂದೆಯವ್ರು ಇವತ್ತು ಅಲ್ಲಿ ಇದ್ರಲ್ಲ ಫಿಲಮ್ ಅಲ್ಲಿ ನೋಡಿದ್ರ ನಿಮ್ ತಂದೆನ ಸೀನ್ ಅಲ್ಲಿ?
ಹಾ, ನೋಡಿದೆ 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 ನೋಡಿದೆ.
ಓಕೆ, ಸೊ ನೋಡ್ಬೋದು ಸ್ನೇಹಿತರೆ, ಇಲ್ಲೇ ಇದೇ ಜಾಗದಲ್ಲಿ ಅವ್ರ ಬಾಬು ಅವ್ರು ನಿಂತಿರೋ ಜಾಗದಲ್ಲಿ ಅವ್ರ ತಂದೆ ಕಂದಯ್ಯ ಅವ್ರು ನಿಂತಿದ್ರು. ಸೊ ಇದೊಂದೇ ಫಿಲಮ್ ಸರ್ ಇಲ್ಲಿ ಶೂಟಿಂಗ್ ನಡೆದಿರೋದು?
ಇದೊಂದು ಇನ್ನೊಂದು ಪಿಕ್ಚರ್ ನಡೀತಿದೆ, ಬಲೆ ಹುಚ್ಚನೋ ಬಲೆ ರಾಜನೇ ಇರಬೇಕು.
ಬಲೆ ರಾಜ.
ಹಾ
ಓಕೆ, ಬಲೆ ರಾಜದಲ್ಲಿ ಒಂದ್ ಸಾಂಗ್ ಅಲ್ಲಿ ಬಲೆ.
ಹಾ, ಸಾಂಗಲ್ಲಿ ಬರ್ತಾನೆ, ಬಾಳೆಹಣ್ಣು ತಿನ್ಬಿಟ್ಟು ಹಂಗೆ ಹೋಗ್ತಾನೆ.
ಹೌದಾ?
ಹಾ, ಅದು ಈ ಕಡೆ
ಅದು ಇಲ್ಲೇನಾ? ಎಲ್ಲಿ ಅದು? ಅಲ್ಲಿ ಎಲ್ಲಿ? ಓಕೆ, ಫಸ್ಟ್ ನರಸಿಂಹರಾಜ್ ಅವ್ರು ಎಲ್ಲಿ ನಿಂತ್ಕೋತಾರೆ ಸರ್ ಫೋನ್ ಮಾಡೋದು?
ಅಲ್ಲಿಂದ ಬಂದು ಇಲ್ಲಿ ನಿಂತ್ಕೋತಾರೆ.
ಎಲ್ಲಿ? ಇಲ್ಲಿ.
ಈ ಜಾಗ, ಈ ಜಾಗ, ಈ ಕಾರ್ನರ್.
ಓಕೆ, ಇಲ್ಲಿ ನಿಂತ್ಕೋತಾರೆ. ಹಾ,
ಅಲ್ಲಿ ಮೊದಲು ಒಂದು ಇದಿತ್ತು, ಸಿಗರೆಟ್ ಲೈಟರು.
Cigarette lighter.
ಅದು ಫೋನ್ ತರ ಸಿಗರೆಟ್ ಲೈಟರ್ ಮಾಡಿದ್ವಿ, ಅದನ್ನ ತೆಗೆದು ಮಾತಾಡ್ತಾರೆ ಅವರು.
ಹಾ, ಯಾವ್ದು ಸಿಗರೇಟ್ ಲೈಟರು?
ಸಿಗರೆಟ್ ಹಚ್ಚುತ್ತಾರಲ್ಲ, ಅದೇ ತರ ಫೋನಲ್ಲಿ ಮಾಡಿದ್ವಿ ನಾವು.
ಹಾ, ಫೋನಲ್ಲೇ ಮಾಡಿದ್ರು.
ಹಾ, ಅದನ್ನ ಅದರಲ್ಲೇ ಮಾಡಿರೋದು ಫೋನು.
ಹಾ, ಓ, ಆದ್ರೆ ಅದು ಫೋನ್ ಅಲ್ಲ,
ರಿಯಲ್ ಫೋನ್ ಅಲ್ಲ ಅದು,
ಅದು ರಿಯಲ್ ಫೋನ್ ಅಲ್ಲ, ಅದು ಸಿಗರೇಟ್ ಲೈಟರ್ ಅದು.
ರಿಯಲ್ ಫೋನ್ ಅಲ್ಲ, ಸಿಗರೆಟ್ ಲೈಟರ್ ಅದು. ಹ್ಮ್,
ಓ, ನರಸಿಂಹರಾಜ್ ಅವ್ರು ಹಂಗಂದ್ರೆ ರಾಜನ್ ಅವ್ರಿಗೆ ನಾನು ಆನಂದರಾವ್ ಸರ್ಕಲ್ ಅಲ್ಲಿ ಇದ್ದೀನಿ ಅಂತ ಹೇಳೋದು ರಿಯಲ್ ಫೋನ್ ಅಲ್ಲ.
ರಿಯಲ್ ಫೋನ್ ಅಲ್ಲ ಅದು, ಸಿಗರೆಟ್ ಲೈಟರ್ ಅದು.
ಅಯ್ಯೋ, ಅದನ್ನೇ ಅದು ಇಲ್ಲಿದ್ದು.
ಹಾ ಹಾ, ಸೇಮ್ ಅದೇ ಸ್ಪಾಟ್, ಆ ಮೂಲೆ.
ಓಕೆ ಓಕೆ, ಈ ಮೂಲೆಯಲ್ಲಿ.
ಹ್ಮ್,
ಓಕೆ, ಇದು ಇವಾಗ ಉಂಡಿ ಏನೋ ಇಟ್ಟಿದ್ದೀರಾ
ಇವಾಗ ಉಂಡಿಟ್ಟಿವಿ ಆ ಜಾಗದಲ್ಲಿ ಮೊದ್ಲಿತ್ತು.
ಒಬ್ಬ ಜಾಗದಲ್ಲೇ. ಅದಾದ್ಮೇಲೆ ಮತ್ತೆ ರಾಜಣ್ಣ ಅವ್ರು ಬರ್ತಾರೆ.
ಹಾ, ಮತ್ತೆ ಮಾಮೂಲಿ ಫಿಲಮ್ ಕಂಡು.
ನೀವೆಲ್ಲ ನೋಡಿದೀರಾ ರಾಜಣ್ಣ ಅವ್ರನ್ನ ಯಾವಾಗ?
ಹಾ, ನೋಡಿದ್ದೀನಿ ನೋಡಿದ್ದೀನಿ.
ಅಂದ್ರೆ ಇಲ್ಲಿ ಅಂಗಡಿಗೆ ನೀವು ಬರ್ತಿದ್ರಾ ನಿಮ್ ತಂದೆ ಜೊತೆ?
ಹಾ, ಅವಾಗ ಚಿಕ್ಕ ವಯಸ್ಸಲ್ವಾ, ರಾಜಣ್ಣ ಬಂದ್ರು ಅಂತ ಹೇಳಿದ್ರೆ ಅವೆಲ್ಲ ನೋಡಕ್ ಬರ್ತಾ ಇದ್ವಿ.
ಹಾ, thank you sir. ಮತ್ತೆ ಇನ್ನೊಂದು ಬಲೆ ರಾಜ ಅಂತ ಹೇಳಿದ್ರಲ್ಲ, ಅದ್ರಲ್ಲಿ ಯಾವ ಎಲ್ಲಿ ನಿಂತ್ಕೊಂಡು ಬಾಳೆಹಣ್ಣು ತಿಂತ ಇದ್ದಿದ್ದು ಅಂದ್ರಲ್ಲ?
ಹಾ, ಈ ಕಡೆ ಇತ್ತು, ಈ ಕಡೆ, ಈ ಡೈರೆಕ್ಷನ್.
ಓಕೆ, ಅದ ಓ ಅದನ್ನು ನೋಡ್ಬಿಡೋಣ. ಸೊ ನೋಡ್ಬೋದು ಸ್ನೇಹಿತರೆ, ನಮ್ಗೆ ಇನ್ನೊಂದು ಸೀನ್ ಸಿಕ್ತು.
ಬನ್ನಿ ಬನ್ನಿ, ಹಂಗೆ ತೋರಿಸಿ. ಜಾಗ ಬನ್ನಿ, ಆಮೇಲೆ ಕೊಡ್ತೀನಿ, ಒಂದು ನಿಮಿಷ ಈ ಕಡೆ ಈ ಕಡೆ ಬಂದ್ಬಿಡಿ, ಹೇಳ್ತೀನಿ, ಶೂಟಿಂಗ್ ಮಾಡ್ತಾ ಇದ್ದೀನಿ
ಅದೇನಂದ್ರೆ ಬಲೆ ರಾಜ ಚಿತ್ರದಲ್ಲಿ ರಾಜಣ್ಣ ಅವರು. ಸೊ ಅದನ್ನು ಮ್ಯಾಚ್ ಮಾಡ್ತೀನಿ, ಬಟ್ ಬಲೆ ರಾಜ ಸಿನಿಮಾದೇ ನಾನು ಇನ್ನೊಂದು ಶೂಟಿಂಗ್ ಸ್ಪಾಟ್ ತೋರಿಸ್ತೀನಿ ಮುಂದಿನ ದಿನಗಳಲ್ಲಿ. ಬಟ್ ಅದಕ್ಕೂ ಮುಂಚೆ ಎಲ್ಲಿ ಸರ್?
ಸರ್. ಇಲ್ಲಿ ಬಾಳೆಹಣ್ಣು ಇತ್ತು ಇಲ್ಲಿ, ಹಿಂಗೆ ಬಂದು ಫಿಲಮ್ ಅಲ್ಲಿ ಬಂದು ಲಾಸ್ಟ್ ಸೀನ್ ಅದು ಆಡಿದ್ದು, ಬಾಳೆಹಣ್ಣು ತಿನ್ಬಿಟ್ಟು ಹಂಗೆ ಹೋಗ್ತಾರೆ.
ಓಕೆ, ಹಾ ಹಾ ಓಕೆ, ಆ ಸೀನ್ ಅಲ್ಲಿ ಕಳ್ಳರನ್ನ ಅಟ್ಟಿಸ್ಕೊಂಡು ಹೋಗೋ ಸೀನ್ ಇದೆಯಲ್ಲ, ಅದಿಲ್ಲೇನಾ? ಅಂದ್ರೆ ಬಾಳೆಹಣ್ಣು ತಿನ್ಬಿಟ್ಟು ಕಳ್ಳರನ್ನ ನೋಡ್ತಾರೆ.
ಹಾ, ಹಾಡು ಹೇಳ್ಕೊಂಡು ಬರ್ತಾರೆ ನೋಡಿ, ಅವಾಗ ಇದೇ ಆಗಿದ್ದು ಅದಾಗ.
ಹಾ ಹಾ, ಓಕೆ ಓಕೆ, ನೋಡ್ಬೋದು ಸ್ನೇಹಿತರೆ, ಅದು ಇಲ್ಲೇ ಅಂತ ಹೇಳ್ತಾ ಇದ್ರೆ ನಾನು ಆ ಸೀನ್ ಮ್ಯಾಚ್ ಮಾಡ್ತೀನಿ. ಸೊ ಇಲ್ಲಿರೋದು ಬೇರೆ ಇನ್ ಯಾವ್ದಾದ್ರು ಫಿಲಂ ಶೂಟಿಂಗ್ ಆಗಿದೆಯಾ ಸರ್ ಇಲ್ಲಿ?
ಇಲ್ಲ ಸರ್, ಅದೆರಡೆ ಎರಡು ನಂಗೆ ತಿಳಿದ ಮಟ್ಟಿಗೆ ಅದೆರಡೆ.
ಅವೆರಡೆ. ಓಕೆ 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 ಓಕೆ. ಯಾವತ್ತಾದ್ರೂ ರಾಜಣ್ಣ ಅವ್ರು ನಿಮ್ಮನ್ನ ಮಾತಾಡ್ಸೋದು, ನಿಮ್ ತಂದೆಯವ್ರನ್ನ, ಅಂಗಡಿಯವ್ರನ್ನ ಆ ಥರ ಏನಿಲ್ಲ?
ಇಲ್ಲ, ಅದೇನಿಲ್ಲ, ಬರ್ತಾ ಇದ್ರು ಹೋಗ್ತಾ ಇದ್ರು, ನಾವು ನೋಡ್ತಾ ಇದ್ವಿ.
ಓಕೆ, ಹೇಗಿರ್ತಾ ಇದ್ರು? Thank you sir, thank you very much sir.
Welcome sir, ನಮಸ್ಕಾರ.
ಸೊ ನೋಡಿದ್ರಲ್ಲ, ಇದೆಲ್ಲ ನಮ್ಮ ರಾಜಣ್ಣವರು ಓಡಾಡಿದ್ದ ಜಾಗ. ಕೇವಲ ಫಿಲಮ್ ಶೂಟಿಂಗೋಸ್ಕರ ಅಲ್ಲ, ಅವ್ರು ಬಂದರೆ ಬೆಂಗಳೂರಲ್ಲಿ ಎಲ್ಲೇ ಶೂಟಿಂಗ್ ಇರಲಿ, ಅವ್ರು ಇರ್ತಾರೆ ಇದು ಚೆನ್ನೈ ಹೋಟೆಲಲ್ಲ ಚೆನ್ನೈ ಮನೆಯಲ್ಲಿ, ಅಲ್ಲಿಂದನೇ ಅವರು ಇಲ್ಲಿಗೆ ಬೆಂಗಳೂರಿಗೆ ಟ್ರಾವೆಲ್ ಆಗ್ತಾ ಇದ್ದಿದ್ದು. ಬೆಂಗಳೂರಲ್ಲಿ ಎಲ್ಲೇ ಶೂಟಿಂಗ್ ನಡೆದ್ರು ಅವ್ರು ಬಂದು ಉಳ್ಕೋತಾ ಇದ್ದಿದ್ದು ನಾನು ಆಗಲೇ ಹೇಳ್ದಂಗೆ ಮತ್ತೊಮ್ಮೆ 44ನೇ ನಂಬರ್ ರೂಮಲ್ಲಿ. ಇದು ಅವ್ರಿಗೆ ಅಂತ ಫಿಕ್ಸ್ ಮಾಡಿದ್ರು ಹೋಟೆಲ್ ಅವರು. ಓನರ್ ಅವರೇ ಹೇಳ್ಬಿಟ್ಟಿದ್ರು, ಯಾರಿಗೂ ಸಹ ಈ ರೂಮ್ನ ಯಾರಿಗೂ ಕೊಡೋಗಿಲ್ಲ, ಇದು ಕೇವಲ ರಾಜಣ್ಣ ಅವ್ರಿಗೆ ಮೀಸಲು ಅಂತ. ಸೊ ಇದೇ ರೂಮಲ್ಲೇ ಅವ್ರು ಇರ್ತಾ ಇದ್ದಿದ್ದು. ಇಲ್ಲಿಂದ ಅವರು ಯಾವುದಾದ್ರೂ ಶೂಟಿಂಗ್ ಸ್ಪಾಟ್ಗಳಿದ್ರೆ ಎಲ್ಲಾದರೂ ಇದ್ದರೆ ಅವ್ರು ಇಲ್ಲಿಂದ ಟ್ರಾವೆಲ್ ಮಾಡ್ಕೊಂಡು ಅಲ್ಲಿಗೆ ಹೋಗ್ತಾ ಇದ್ರು. ಬಟ್ ಬೆಂಗಳೂರಿಗೆ ಬಂದರೆ ಇಲ್ಲಿ. ಆದರೆ ಈ ಒಂದಷ್ಟು ವರ್ಷಗಳಾದಮೇಲೆ ಇದು ಅವ್ರಿಗೆ ರಾಜಣ್ಣ ಅವ್ರಿಗೆ ಇನ್ನೊಂದು ಹೊಸ ಹೋಟೆಲ್ ಫಿಕ್ಸ್ ಆಗುತ್ತೆ. ಅದ್ಯಾವುದು ಅಂದರೆ ಈಗ ರಿನೈಸನ್ಸ್ ಅಂತ ಇದೆ, ಇಲ್ಲೇನೇ ಇದೆ ಹತ್ರದಲ್ಲಿ, ಇಲ್ಲಿಂದ ಒಂದು 2-3 ಕಿಲೋಮೀಟ್ರು ಅಲ್ಲಿ ರಿನೈಸನ್ಸ್ ಹೋಟೆಲ್ ಅಂತ ಇದೆ. ಅದು ಮೊದಲು ಐಲ್ಯಾಂಡ್ ಹೋಟೆಲ್ ಅಂತ ಇತ್ತು, ನೀವು ಕೇಳಿರ್ತೀರ ಐಲ್ಯಾಂಡ್ ಹೋಟೆಲ್. ಸೊ ಆ ಐಲ್ಯಾಂಡ್ ಹೋಟೆಲಲ್ಲಿ ರಾಜಣ್ಣ ಅವರು ಉಳ್ಕೋತಾ ಇದ್ರು. ಐಲ್ಯಾಂಡ್ ಹೋಟೆಲು ಆದಮೇಲೆ ಸದಾಶಿವ ನಗರ ಮನೆಯ ಕಟ್ಟಿಸಿದ್ರು. ಸೊ ಇದು History. ಫಸ್ಟ್ ಅವರು ಚೆನ್ನೈ ಮನೇಲಿ ಇರ್ತಾರೆ, ಆದರೆ ಬೆಂಗಳೂರಿಗೆ ಬಂದಾಗೆಲ್ಲ ಈ ಹೋಟೆಲ್ ಟೂರಿಸ್ಟ್ ಅನ್ನೋದ್ರಲ್ಲಿ ಇರ್ತಾರೆ. Hotel tourist heart of the ಸಿಟಿಲಿದೆ, Ananda circle. ಕೇವಲ ರಾಜಣ್ಣ ಅವ್ರಿಗೆ ಮಾತ್ರ ಅಲ್ಲ, ತುಂಬ ಜನ ಫಿಲಮ್ ಆ್ಯಕ್ಟರ್ಸ್, ಡೈರೆಕ್ಟರ್ಸ್, ಪ್ರೊಡ್ಯೂಸರ್ಸ್ ಯಾರೇ ಬಂದ್ರು ಇಲ್ಲೇ ಅದೆಷ್ಟೋ ಸಿನಿಮಾಗಳ ಬುಕ್ಕಿಂಗು ಮತ್ತು ಯಾರ್ಯಾರು ಫೈನಲ್ ಆಗಬೇಕು, ಕ್ಯಾಸ್ಟಿಂಗು, ಇದೆಲ್ಲ ಎಷ್ಟೋ ಸಿನಿಮಾಗಳ ಮಾತುಕತೆಗಳು ಆಗ್ತಾ ಇದ್ದಿದ್ದು ಸಹ ಇದೇ ಹೋಟೆಲಲ್ಲಿ. ಆದರೆ ರಾಜಣ್ಣ ಅವ್ರಿಗೆ ಮಾತ್ರ ನೋಡಬೇಕು ಅಂದರೆ ಬೆಂಗಳೂರಿಗೆ ಬಂದಾಗ ರಾಜಣ್ಣ ಅವ್ರು ಬೆಂಗಳೂರಿಗೆ ಬಂದಬೇಕು, ಬರ್ತಾರೆ, ಬಂದಿದ್ದಾರೆ, ನೋಡಬೇಕು, ಅವ್ರನ್ನ ಮೀಟ್ ಮಾಡಬೇಕು ಅಂದರೆ ಅವ್ರು ಬರಬೇಕಾಗಿದ್ದಿದ್ದು ಇಲ್ಲಿಗೇನೆ. ಅವ್ರದ್ದು ಫಿಕ್ಸ್ ಇದು 44. ನಾವು ಹೋಟೆಲ್ ಅವ್ರನ್ನ ಇವಾಗಲೇ ನಾವು ಮಾತಾಡ್ಸ್ತೀವಲ್ಲ, 40 ವರ್ಷ. ಆ ರಿಸೆಪ್ಷನಿಸ್ಟ್ ಹೇಳ್ದಂಗೆ, ಇವ್ರ ಅಕೌಂಟ್ ಅವರು ಹೇಳ್ದಂಗೆ 40 ವರ್ಷ ಸೇವೆ ಮಾಡಿದ್ದಾರೆ ನಾಗಭೂಷಣ್ ಅವರು. ಅವ್ರನ್ನ ಮಾಹಿತಿ ತೊಗೊಂಡು ನಾವು ಇದನ್ನ ಹೇಳ್ತಾ ಇದ್ದೀವಿ. ನಮಸ್ತೆ ಸ್ನೇಹಿತರೆ, ನಾವಿವಾಗ ಒಂದು ಹೋಟೆಲ್ ಹೇಳಿದ್ವಲ್ಲ, ಆ ಹೋಟೆಲ್ನ 40 ವರ್ಷ ಸೇವೆ ಮಾಡಿದ್ದಾರೆ. ಅವ್ರು ನಮ್ಮ ಜೊತೆ ಇದ್ದಾರೆ, ಅಶೋಕ್ ಅವರು ಅಂತ. ಸೊ ಇದು ಹೋಟೆಲ್ ಶುರುವಾಗಿ 1961, ಆದರೆ ಇವರು 1989ರಿಂದನೇ ಇಲ್ಲಿ ಕೆಲಸ ಮಾಡ್ಕೊಂಡಿದ್ದಾರೆ. ಅವ್ರನ್ನ ನಾವು ಮಾತಾಡಿಸ್ತೀವಿ. ಸರ್ ನಮಸ್ತೆ ಸರ್. ಸರ್ ನಿಮ್ಮ ಹೆಸರು? ಅಶೋಕ್ ನಾಗಭೂಷಣ್ ಅಂತ.
ನನ್ನ ಹೆಸರು ನಾಗಭೂಷಣ್ ಅಂತ.
ಸರ್ ಎಷ್ಟು ವರ್ಷದಿಂದ ಕೆಲಸ ಮಾಡ್ತಾ ಇದ್ದೀರಾ ಸರ್?
ನಾನು 89ರಿಂದ ಕೆಲಸ ಮಾಡ್ತೀನಿ.
89. ಸರ್ 89ನಲ್ಲಿ ಬಂದಾಗ ಈ ಹೋಟೆಲ್ ಹೇಗಿತ್ತು, ಇವಾಗ ಹೇಗಿದೆ?
ಆವಾಗಲೂ ಚೆನ್ನಾಗಿ, ಇವಾಗಲೂ ಅದೇ ಥರನೇ ಇದೆ.
ರಾಜ್ಕುಮಾರ್ ಅವರು ಬಂದರೆ ಇಲ್ಲೇ ಉಳ್ಕೋತಾ ಇದ್ರು ಅಂತ ಹೇಳ್ತಾರೆ ಅದು.
ಅದು ರೂಮ್ ನಂಬರ್ 44ನಲ್ಲಿ ಇರ್ತಾಯಿದ್ರು ಅಂತ ಹೇಳಿದ್ದಾರೆ.
ಓಕೆ
ನಾವು ಬರೋಕ್ಕಿಂತ ಮುಂಚೆ.
ಓಕೆ. ಅಲ್ಲ, ಅವ್ರು ಬೆಂಗಳೂರಲ್ಲಿ ಮನೆ ಇರಲಿಲ್ವಾಗ?
ಅದು ಗೊತ್ತಿಲ್ಲ ನನಗೆ.
ಅಂದರೆ ಅವರು ಮೊದಲು ಚೆನ್ನೈಯಲ್ಲೇನೋ ಇದ್ರು ಅಂತೆ.
ಇಲ್ಲಿ ಇಲ್ಲಿ ಬಂದಾಗ ಇಲ್ಲಿ ಇರ್ತಾಯಿದ್ರು 44 ರೂಮ್ ನಂಬರ್
ಓಕೆ, ಅದೇ ಚೆನ್ನೈಯಲ್ಲಿದ್ದಾಗ ಚೆನ್ನೈಯಲ್ಲಿ ಇರ್ತಾ ಇದ್ರು. ಇಲ್ಲಿ ಬೆಂಗಳೂರಲ್ಲಿ ಏನಾದರೂ ಶೂಟಿಂಗ್ ಬಂದರೆ ಇಲ್ಲಿ ಬಂದು ಈ ಹೋಟೆಲಲ್ಲಿ ಉಳ್ಕೋತಾ ಇದ್ರು.
ಉಳ್ಕೊತಾ ಇದ್ರು.
ಆ 44 ರೂಮ್ ನಂಬರಲ್ಲಿ ಅವ್ರು ಉಳ್ಕೋತಾ ಇದ್ರು. ಸರ್ ಇವಾಗಲೂ ಆ ರೂಮ್ ಇದೆಯಾ?
ಇದೆ ಇದೆ ಇದೆ. ಅದು ಏರಿಯಾ ಕೊಡ್ತಾ ಇಲ್ಲ, ಅದು ಬೀಗ ಹಾಕ್ಬಿಟ್ಟಿದ್ದಾರೆ.
ಯಾರಿಗಾದ್ರೂ ಕೊಡ್ತೀರಾ? ಯಾರಿಗೂ ಕೊಡಲ್ಲ.
ಅದು ಯಾರಿಗೂ ಅದು ಪ್ರಾಬ್ಲಮ್ ಇದೆ, ರೂಮ್ಸೆಲ್ಲ ರಿಪೇರೀಸ್ ಇದೆ, ಅದು ಮಾಡೋಕ್ಕೆ ಹೋಗಿಲ್ಲ.
ಯಾಕೆ ಸರ್, ಯಾಕೆ? ಓಕೆ ಓಕೆ ಓಕೆ. ಸೊ ಆಯ್ತು, ಆಗಲೇ ಒಂದು 60 ವರ್ಷ ಆಗಿದೆ.
ಸುಮಾರು 61 ವರ್ಷ, 1961 ಹೋಟೆಲ್ ಇದೆ.
ಆ ರಿಸೆಪ್ಷನಿಸ್ಟ್ ಹೇಳ್ದಂಗೆ, ಇವ್ರ ಅಕೌಂಟ್ ಅವರು ಹೇಳ್ದಂಗೆ 40 ವರ್ಷ ಸೇವೆ ಮಾಡಿದ್ದಾರೆ ನಾಗಭೂಷಣ್ ಅವರು. ಅವ್ರನ್ನ ಮಾಹಿತಿ ತೊಗೊಂಡು ನಾವು ಇದನ್ನ ಹೇಳ್ತಾ ಇದ್ದೀವಿ. ಬೇರೆ ಏನಾದರೂ ನಿಮ್ಗೆ ಏನಾದರೂ ಮಾಹಿತಿ ಇದ್ದರೆ ದಯವಿಟ್ಟು ತಿಳಿಸಿ. ಬಟ್ ನಾವು ಈ ಹೋಟೆಲ್ ಅವ್ರನ್ನ ಮಾತಾಡಿಸಿದಾಗ ಓನರು ಸಹ ಹೇಳಿದಷ್ಟೇ, ಅವ್ರು ಬೆಂಗಳೂರಿಗೆ ಬಂದರೆ ಚೆನ್ನೈಯಿಂದ ಉಳ್ಕೋತಾ ಇದ್ದಿದ್ದು ಇದೇ ಹೋಟೆಲ್. ನೋಡಿ, ರಾಜಣ್ಣ ಜೊತೆ ಇನ್ಯಾರ್ಯಾರಿದ್ರು ಅಂತ ನಾವು ಅವಾಗಲೇ ಕೇಳಿದಾಗ ಅವ್ರು ರಜನಿಕಾಂತ್ ಅವರಲ್ಲಿ ಹೇಳಿದ್ರಲ್ಲ, ರಜನಿಕಾಂತ್ ನಾವು ಓನರ್ ಅವ್ರನ್ನ ಕೇಳಿದಾಗ ಅವ್ರು ರಜನಿಕಾಂತ್ ಅವರು 110 ನೋಡಿ ಅಲ್ಲಿದೆ ನೋಡಿ. ಸೊ ಇಲ್ಲಿದೆಯಲ್ಲ ಇದೇ ರೂಮ್ ಎದುರುಗಡೆ ಜಾಗ ಇದೆ ನೋಡಿ, ಖಾಲಿ ಜಾಗ. ಇಲ್ಲಿ ಕೂತ್ಕೊಂಡು ಅವರು ಮಾತಾಡ್ತಾ ಇದ್ರು ರಜನಿಕಾಂತ್ ಅವರು. ಇಲ್ಲಿ ಕೂತ್ಕೊಂಡು ಮಾತಾಡಿ ಫಿಲಮ್ ಸ್ಟಾರ್ಟ್ ಆಯಿತು, ಕ್ಯಾಬ್ ಬಂತು, ಕಾರ್ ಬಂತು, ಕರ್ಕೊಂಡು ಹೋಗ್ಬೇಕು ಅಂತ ಬಂದು ಅಲ್ಲಿ ಬರೋರ್ಗು ಇಲ್ಲಿರೋ ಹುಡುಗರುಗಳ ಜೊತೆ ಮತ್ತು ಯಾರಾದರೂ ಫಿಲಮ್ ಆ್ಯಕ್ಟರ್ಸ್ ಸಹ ಕಲಾವಿದರು ಬಂದಾಗ ಅವರು ಅಲ್ಲಿ ಕೂತ್ಕೊಂಡು ಮಾತಾಡ್ತಾಯಿದ್ರು. ಈ ಹೋಟೆಲ್ನ ಓನರ್ ಆದಂತಹ ವೆಂಕಟೇಶ್ ಸರ್ ಇದ್ದಾರೆ, ಅವ್ರನ್ನ ನಾನು ಮಾತಾಡಿಸ್ತೀನಿ. ಹಾಗೆಯೇ ಇಲ್ಲಿ ಅವರು ಯಾವಾಗ ನೋಡಿದ್ರು, ಈ ಹೋಟೆಲ್ ಯಾವಾಗಿಂದ ಪ್ರಾರಂಭವಾಯಿತು, ಇದೆಲ್ಲ ನಾನು ಮಾತಾಡಿಸ್ತೀನಿ. ಸರ್ ನಮಸ್ತೆ ಸರ್. ಸರ್ ಯಾವಾಗ ಸರ್ ಈ ಹೋಟೆಲ್ ಸ್ಟಾರ್ಟ್ ಆಗಿದ್ದು?
ಇದು ನನ್ನ ದೊಡ್ಡಪ್ಪಂದು ಹೋಟ್ಲು, ದೊಡ್ಡಮ್ಮಂದು ಹೋಟ್ಲು.
ಓಕೆ,
1961ರಲ್ಲಿ ಓಪನ್ ಆಗಿ,
1961ರಲ್ಲಿ ಕಟ್ಟಿ ಇನಾಗ್ರೇಷನ್ ಆಗಿದ್ದು.
ಇನಾಗ್ರೇಷನ್ ಏಪ್ರಿಲಲ್ಲಿ, 1961 ಏಪ್ರಿಲ್.
ಓಕೆ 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 ಇದು ಬ್ಯಾಂಗ್ಳೂರ್ ಮೈಲ್ ಫಿಲಮ್ ಶೂಟಿಂಗ್ ಆಗಿದ್ದು ಯಾವಾಗ ಸರ್?
ಹೌದು, ಅದು ನೆನಪಿಲ್ಲ, ನಾವೆಲ್ಲ ಚಿಕ್ಕವರಲ್ವ, ಅಷ್ಟು ನೆನಪಿಲ್ಲ.
ಓಕೆ
ಮೋಸ್ಟ್ಲಿ 1967 68 67 ಇರ್ಬೋದು ನನ್ನ ಅಂದಾಜು, ಆವಾಗ ಆಗಿರ್ಬೋದು ಅಂತ.
ಓಕೆ ಸರ್, ಈ ರಾಜ್ಕುಮಾರ್ ಅವ್ರು ಬಂದ್ರೆ ಇದೇ ಹೋಟ್ಲಲ್ಲಿ ಅಂತ ಉಳ್ಕೋತಾ ಇದ್ದಿದ್ದು. ಅಂದ್ರೆ ಚೆನ್ನೈಯಲ್ಲಿ ಇರ್ತಾ ಇದ್ರು, ಬೆಂಗಳೂರಲ್ಲಿ ಶೂಟಿಂಗ್ ಇದ್ದಾಗ ಅವ್ರು ಇಲ್ಲಿ ಬಂದಾಗ ಇದೇ ಹೋಟ್ಲಲ್ಲೇ ಉಳ್ಕೋತಾ ಇದ್ದಿದ್ದು, ಹೋಟೆಲ್ ಟೂರಿಸ್ಟ್ ಅಲ್ಲಿ.
ಹೌದು ಹೌದು, 3 bedroom ಅದು, ಅದರಲ್ಲೂ ಉಳ್ಕೊಳ್ತಾ ಇದ್ರು.
Okay okay 3 bedroom. Okay okay sir, ಎಷ್ಟು ವರ್ಷ ಇಲ್ಲಿದ್ರು ಸರ್ ಅವರು?
ಅವರು ನನ್ನ ಪ್ರಕಾರ ಓಪನ್ ಆದ್ಲಾಗತ್ತಿಂದ ಬರ್ತಾಯಿದ್ರು.
ಓಕೆ.
67ವರೆಗಿದ್ದರೆ ಏನೋ, ಆಮೇಲೆ ಹೈಲ್ಯಾಂಡ್ ಹೋಟ್ಲಿಗೆ ಮೂವ್ ಆದರು.
ಐಲ್ಯಾಂಡ್ ಹೋಟ್ಲು ಏನಕ್ಕೆ ಐಲ್ಯಾಂಡ್ಗೆ ಹೋಗಿದ್ದು? ಇಲ್ಲೇ ಚೆನ್ನಾಗಿತ್ತಲ್ಲ.
ಅಲ್ಲ, ಅಂದರೆ ಜನಗಳು ಅವರಿಗೆ ಸೆಕ್ಯೂರಿಟಿ ಇದು ಕಮ್ಮಿ, ಜನಗಳೆಲ್ಲ ನುಗ್ತಾಯಿದ್ರು ಇಲ್ಲಿ ಒಳಗೆ ಬರುವಾಗೆಲ್ಲ ಸ್ವಲ್ಪ. ಸೊ ಅಲ್ಲಿ ಗೊತ್ತಾಗಲ್ಲ ಅಷ್ಟು, ಒಳಗೆ ರೂಮ್ ಇರುವಾಗ ಗೊತ್ತಾಗ್ತಾ ಇರಲಿಲ್ಲ ಅವ್ರು ಬಂದು ಹೋಗೋದು. ಇಲ್ಲಿ ಓಪನ್ ಆಯಿತು ಅಂದರೆ ಎಲ್ಲರಿಗೂ ರಸ್ತೆಯಲ್ಲಿ ನಿಂತ್ಕೊಂಡು ಎಲ್ಲ ಗೊತ್ತಾಗ್ತಾಯಿತ್ತು ಅವರು ಹೊರಗೆ ಹೋಗೋದು ಹೊರಗೆ ಹೋಗೋದು ಎಲ್ಲ ಗೊತ್ತಾಗ್ತು, ಬರೋದು ಹೋಗೋದೆಲ್ಲ. ಹಾಗಾಗಿ ಅವ್ರು ಮತ್ತೆ ಸಹ ಇದಕ್ಕೋಸ್ಕರ ಚೇಂಜ್ ಮಾಡಿ.
ಸರ್, ಈ ರಾಜ್ಕುಮಾರ್ ಸರ್ ಬಿಟ್ರೆ ಬೇರೆ ಯಾರಾದ್ರೂ ಬಂದಿದ್ದಾರಾ ಈ ಹೋಟ್ಲಲ್ಲಿ ಉಳ್ಕೊಳಕ್ಕೆ ಅಂತ?
ಹಾಂ, ಬೇಕಾದಷ್ಟು ಬಂದಿದ್ದಾರೆ. ಇವರು ಜಯಶ್ರೀ ಅವರು, ಮತ್ತು ಪಂಡರಿಬಾಯಿ ಅವರ ತಂಗಿ ಮೈನಾವತಿ ಅಂಥವರೆಲ್ಲ ತುಂಬ ಜನ ಇದ್ದರು.
ರಜನಿಕಾಂತ್ ಸರ್,
ಮತ್ತು ಹುಣಸೂರು ಕೃಷ್ಣಮೂರ್ತಿ, ಆಮೇಲೆ ಇದು ಸಾಂಗ್ಲಿಯಾನ ಪಿಕ್ಚರ್ ಮಾಡಿದವರು ತುಂಬ, ಮತ್ತು ಚಂದೂಲಾಲ್ ಜೈನ, ತುಂಬ ಜನ ಬಂದಿದ್ದಾರೆ.
ಓಕೆ ನರಸಿಂಹರಾಜ್ ಸರ್ ಅವರೆಲ್ಲ. ಓಕೆ ಓಕೆ ಸರ್, ಇದು ರಜನಿಕಾಂತ್ ಅವರು ಇಲ್ಲಿ ಬರ್ತಾ ಇದ್ರು ಅಂತ ಆಗ್ಲೇ ಹೇಳಿದ್ರಿ.
ರಜನಿಕಾಂತ್ ಶೂಟಿಂಗಿಗೆ ಒಂದು ಫಸ್ಟು ಫಿಲ್ಮ್ ಕನ್ನಡ ಯಾವುದೊಂದು ಶೂಟಿಂಗಿಗೆ ಇಲ್ಲಿ ಬಂದು ಇಲ್ಲಿಂದ ಪ್ರೊಡಕ್ಷನ್ ಯೂನಿಟ್ ಜೊತೆಲಿ ಹೋಗ್ತಾಯಿದ್ರು. ಬೆಳಿಗ್ಗೆ ಬಂದು ಅವ್ರ ಮನೆಯಿಂದ ಇಲ್ಲಿ, ಅವ್ರ ರೂಮ್ ಏನಿಲ್ಲ, ಇಲ್ಲೇ ಹೊರ 110 ಹತ್ರ ಕೂತ್ಕೊಳ್ತಾ ಇದ್ರು.
ಯಾವ ರೂಮ್ ಅಲ್ಲಿ ಇರ್ತಾ ಇದ್ರು ಅವರು? ಈ ರೂಮ್ ನಂಬರ್ 110 ಅಂದ್ರಲ್ಲ, ಅಲ್ಲಿ ಕೂತ್ಕೋತಿದ್ರು.
ಆಮೇಲೆ ಇಲ್ಲಿಂದ ಹೋಗ್ತಾ ಇದ್ರು ಅವರ ಆ ಟೈಮ್.
ಓಕೆ ಸರ್. ಸರ್, ಇದು ಸ್ಟಾರ್ಟ್ ಆಗಿ ಇವಾಗ ಒಂದು 40 64 ವರ್ಷ ಆಯಿತು, 65 ವರ್ಷ.
ಹಾಂ, 65, ಆಲ್ಮೋಸ್ಟ್ 63 ವರ್ಷ ಆಯ್ತು.
ಓಕೆ, ಈಗಲೂ ರನ್ನಿಂಗ್ ಇದೆಯಾ ಸರ್?
ಹಾಂ.
ರನ್ನಿಂಗ್ ಇದೆ ಹೋಟೆಲ್, ಕೊಡ್ತೀರಾ?
ಹಾಂ, ರನ್ನಿಂಗ್ ಇದೆ, ರನ್ನಿಂಗ್ ತುಂಬ ಹಳೇದಾಗಿದೆ, ನೋಡಬೇಕು.
ಹಾಂ. ಸೊ ಇವಾಗ ಈ ಹೋಟೆಲ್ನ ಹಿನ್ನೆಲೆ ಅಂದರೆ ಇನಾಗ್ರೇಷನ್ಗೆ ಯಾರ್ಯಾರು ಬಂದಿದ್ರು ಅಂತ ಹೇಳಿದ್ನಲ್ಲ, ಬನ್ನಿ ತೋರಿಸ್ತೀನಿ ನೋಡಿ. Hotel tourist photograph taken at the inauguration ceremony by honourable Shri B D Jatti, Chief Minister of Mysore State, April 4, 1961. ಇವರು 1961ರಲ್ಲಿ Chief Minister of Mysore State ಆಗಿರ್ತಾರೆ, 1958ರಿಂದ 62ರಲ್ಲಿ. ಸೊ ಅವಾಗ ಲಾಸ್ಟ್ ಇನ್ನೊಂದು ವರ್ಷ ಇದ್ದಂಗೆ ಅವರು ಇದೇ ಹೋಟೆಲ್ನ ಇನಾಗ್ರೇಷನ್ಗೆ ಬಂದಿರ್ತಾರೆ. ಕೇವಲ ಇಷ್ಟೇ ಅಲ್ಲ, ಅವರು ಗವರ್ನರ್ ಆಫ್ ಇದು ಪಾಂಡಿಚೇರಿ, ಒಡಿಸ್ಸಾ ಗವರ್ನರ್ ಆಗಿ ಕೆಲಸ ಮಾಡಿದ್ದಾರೆ. ಹಾಗೆ ಪ್ರೆಸಿಡೆಂಟ್ ಯಾವಾಗ ಗೊತ್ತಾಗಿದ್ದು 1977 ಫೆಬ್ರವರಿಯಿಂದ ಜುಲೈವರೆಗೂ ಪ್ರೆಸಿಡೆಂಟ್ ಆಗಿರ್ತಾರೆ, ಆ್ಯಕ್ಟಿಂಗ್ ಪ್ರೆಸಿಡೆಂಟ್ ಆಗಿರ್ತಾರೆ ಇವರು. ಸೊ ಇವರು ನಮ್ಮ ಈ ಹೋಟೆಲ್ ಟೂರಿಸ್ಟ್ನ ಇನಾಗ್ರೇಷನ್ಗೆ ಬಂದಿರ್ತಾರೆ. ಸೊ ಇದಿಷ್ಟು ಮಾಹಿತಿ ಅಷ್ಟೇ ಅಲ್ಲ, ಇನ್ನೂ ಒಂದಷ್ಟು ಮಾಹಿತಿ ಇದೆ, ಬನ್ನಿ ತೋರಿಸ್ತೀನಿ, ಫೋಟೋ ಸಮೇತ ತೋರಿಸ್ತೀನಿ. ಇನ್ನೊಂದೇನು ಗೊತ್ತಾ ಸ್ನೇಹಿತರೆ, ನೀವು ಯಾವುದೇ ಫೋಟೋ ನೋಡಿ, ಈ ಫೋಟೋಗಳಲ್ಲಿ ಇದೆಯಲ್ಲ, ಈ ಹೋಟ್ಲಲ್ಲಿ ಎಲ್ಲ ರೂಮ್ ಪಕ್ಕದಲ್ಲೂ ಒಂದೊಂದು ಫೋಟೋ ಹಾಕಿದ್ದಾರೆ. ಬಟ್ ಅತಿ ಹೆಚ್ಚು ಇರೋದು ನಮ್ಮ ಮೈಸೂರು ಮಹಾರಾಜರದ್ದು. ನೋಡ್ಬೋದು, ಇಲ್ಲೂ ಮೈಸೂರು ಮಹಾರಾಜರು ಇದ್ದಾರೆ. ಇದಷ್ಟೇ ಅಲ್ಲ, ನೀವು ಬನ್ನಿ, ನೀವು ಯಾವುದೇ ಫೋಟೋಗಳು ನೋಡಿ, ಒಂದು 100ರಲ್ಲಿ ಒಂದು 50 ಫೋಟೋ ನಮ್ಮ ಮೈಸೂರು ಮಹಾರಾಜರು ಇದ್ದಾರೆ. ನೋಡಿ, ಮೈಸೂರು ಮಹಾರಾಜರು ಇದ್ದಾರೆ, ಹೋಟೆಲ್ ಓನರ್ ಇದ್ದಾರೆ. ಸೊ ಈ ರೀತಿ ನೋಡ್ಬೋದು, ಇಲ್ಲೂ ಸಹ ಇಲ್ಲೂ ಮೈಸೂರು ಮಹಾರಾಜರು ಇದ್ದಾರೆ. ಸೊ ಇಲ್ಲಿ ಎಲ್ಲೇ ಹೋದ್ರೂ ನಮ್ಮ ಮೈಸೂರು ಮಹಾರಾಜರು ಫೋಟೋ ತುಂಬಾ ಇದೆ. ನೀವು ಕೇಳಬೇಕಾ, ಆಗಿನ ಕಾಲದಲ್ಲಿ ನಮ್ಮ ಮೈಸೂರು ಮಹಾರಾಜರಿಗೂ ಈಗಿನ ಬೆಂಗಳೂರಿಗೂ ಎಂತಹ ಸಂಬಂಧ ಇತ್ತು ಅಂತ ಹೇಳಿದ್ರಲ್ಲ. ಮತ್ತೆ ಈ ಹೋಟೆಲ್ನ ಯಾರಾದರೂ ಹಳೆ ಕಸ್ಟಮರ್ ಯಾರಾದರೂ ಈ ಹೋಟೆಲಲ್ಲಿ ಉಳ್ಕೊಂಡಿದ್ರೆ ಅವ್ರನ್ನೂ ನಾನು ಮಾತಾಡಿಸ್ತೀನಿ, ಯಾರಾದರೂ ಸಿಗ್ತಾರ ಅಂತ ಫಸ್ಟು ನೋಡೋಣ ಬನ್ನಿ. ಸೊ ಈ ಹೋಟೆಲ್ನ ಹಳೆ ಕಸ್ಟಮರ್ ಒಬ್ಬರು ನಮಗೆ ಸಿಕ್ಕಿದ್ದಾರೆ, ಅವ್ರು ಮಾತಾಡ್ಸೋಣ. ಅವಾಗ ಹೇಗಿತ್ತು ಪ್ರೈಸು, ಈಗ ಹೇಗೆಷ್ಟಿದೆ ಅದೆಲ್ಲ ನಾನು ನಿಮ್ಗೆ ಹೇಳ್ಬೇಕಲ್ಲ. 60 ವರ್ಷದ ಹಿಂದೆದು ಹೋಟೆಲು. ಸೊ ಅಟ್ಲೀಸ್ಟ್ ಒಂದು 30-40 ವರ್ಷದ ಹಿಂದೆ ಹೇಗಿತ್ತು ಈ ಹೋಟೆಲ್, ಎಷ್ಟು ರೂಪಾಯಿ ಇತ್ತು, ಹೇಗೆಲ್ಲ ಇತ್ತು, ಅದನ್ನೆಲ್ಲ ನಿಮ್ಗೆ ಹೇಳ್ಬೇಕಲ್ಲ. ಸೊ ಬನ್ನಿ ಸರ್. ನಮಸ್ತೆ ಸರ್.
ನಮಸ್ತೆ. ನಮಸ್ತೆ.
ಸರ್, ನಿಮ್ಮ ಹೆಸರು?
ನನ್ನ ಹೆಸರು ಸೈಯದ್ ಮೊಹಮ್ಮದ್ ಅಂತೇಳಿ.
ನಮಸ್ತೆ ಸರ್.
ನಮಸ್ತೆ.
ಸರ್, ಎಷ್ಟು ವರ್ಷದಿಂದ ಬರ್ತಾ ಇದ್ದೀರಾ ಸರ್ ಈ ಹೋಟೆಲ್ಗೆ?
ನಾನು ಈ ಹೋಟ್ಲಿಗೆ ಆಲ್ಮೋಸ್ಟ್ ಆಲ್ ಒಂದು 50 ವರ್ಷದಿಂದನೂ ನಾನು ಇಲ್ಲಿ ಬರ್ತಾ ಇರ್ತೇನೆ.
ಸರ್, ನಿಮ್ಗೆ ಎಷ್ಟು ವರ್ಷ ಸರ್?
ನನಗೀಗ 70 ವರ್ಷ, 73 ವರ್ಷ ನಂದೀಗ.
ಹೌದಾ ಸರ್? ಹೌದಾ ಸರ್.
ಹೌದು.
ಯಾವ ಊರಿಂದ ಬರೋದು ನೀವು?
ನಾನು ಶಿವಮೊಗ್ಗ.
ಶಿವಮೊಗ್ಗದಿಂದ.
ಹೌದು.
ಶಿವಮೊಗ್ಗದಿಂದ 50 ವರ್ಷದಿಂದ ಏನು ಇಲ್ಲಿ ಕೆಲಸದ ಮೇಲೆ ಬರ್ತೀರಾ?
ಹಾಂ, ಕೆಲಸದ ಮೇಲೆ ಬರ್ತೇನೆ ನಾನು.
ಓಕೆ, 50 ವರ್ಷದಿಂದ ಎಷ್ಟಿತ್ತು ಸರ್ ಇದು ರೇಟು?
ಇದು 40 ರೂಪಾಯಿ ಇತ್ತು 50 ವರ್ಷ, 40 ರೂಪಾಯಿ ಇತ್ತು.
40 ರೂಪಾಯಿ. 40 ರೂಪಾಯಿ 50 ವರ್ಷದ ಹಿಂದೆ ಒಂದು ರೂಮ್ಗೆ, ಸಿಂಗಲ್ ರೂಮ್ಗೆ.
ಹೌದು ಹೌದು.
ಓಕೆ ಸರ್, ಅವಾಗ ಸಂಬಳ ಎಷ್ಟಿತ್ತು ಸರ್ ನಿಮ್ಗೆ?
ಸಂಬಳ ನಮ್ಮದು 3 ರೂಪಾಯಿ ಇತ್ತು. 3 ರೂಪಾಯಿ, 3 ರೂಪಾಯಿ 33 ಪೈಸೆ.
3 ರೂಪಾಯಿ 33 ಪೈಸೆ ಸಂಬಳ ಇದ್ದು 40 ರೂಪಾಯಿ ಹೋಟೆಲ್ ರೂಮ್ ಮಾಡ್ತಿದ್ದೀನ್ರಿ. ಏನು ಸರ್ ಅಷ್ಟೊಂದು? ಅಂದರೆ ಹೋಟೆಲ್ ಟೂರಿಸ್ಟ್ ಅಂದರೆ ಏನದು ಅಷ್ಟೊಂದು ಇದ್ದಿತ್ತ, ಹೆಸರುವಾಸಿ ಇತ್ತ ಅವಾಗ?
ಹೋಟ್ಲು ಟೂರಿಸ್ಟ್ ಅಂದರೆ ಫೇಮಸ್ ಇದು. ಸಾಮಾನ್ಯವಾಗಿ ಇಲ್ಲಿ ಬಂದವರು ಕಡಿಮೆ ರೇಟು. ಆಮೇಲೆ ಇಲ್ಲಿ ಏನಿದೆ ಫೆಸಿಲಿಟಿ ಚೆನ್ನಾಗಿರುತ್ತೆ. ಕೆಳಗಡೆ ಹೋಟೆಲ್ಲು, ಆಮೇಲೆ ಇದು ಆನಂದರಾವ್ ಸರ್ಕಲ್ ಅಂತ ಫೇಮಸ್ ಬೆಂಗಳೂರಿಗೆ. ಇಲ್ಲಿ ಇದು ಹಾರ್ಟ್ ಆಫ್ the city. ಇಲ್ಲಿಂದ ರೈಲ್ವೆ ಸ್ಟೇಷನ್, ಬಸ್ ಸ್ಟ್ಯಾಂಡೆಲ್ಲ ನಿಯರೆಸ್ಟ್. ಕೆಲಸ ಮುಗಿಸ್ಕೊಂಬಿಟ್ಟು ಬಂದು ಇಲ್ಲಿ ಆರಾಮಾಗಿ ಸಂಜೆ ಒಂದು 5-6 ಗಂಟೆಗೆ ಇಲ್ಲಿ ರೂಮಿಗೆ ಬಂದು ಫ್ರೆಶ್ ಆಗಿ ಮತ್ತೆ ಬೇರೆ ಕಡೆ ಸಿಟಿ ಸುತ್ತಾಡ್ಕೊಂಡು ಹೋಗ್ಬೋದು.
ಓಕೆ, ಫಸ್ಟ್ ನೀವು ಬಂದಾಗ 40 ರೂಪಾಯಿ ಇತ್ತು.
40 ರೂಪಾಯಿ.
ಅದಾದಮೇಲೆ ಒಂದು 25 ವರ್ಷದಿಂದ ಎಷ್ಟಿತ್ತು ಸರ್?
25 ವರ್ಷದ ಹಿಂದೆ ಒಂದು 100 ರೂಪಾಯಿ ಇತ್ತು ಅಂತ ಕಾಣ್ತದೆ. 100, 150 ರೂಪಾಯಿ ಇತ್ತು.
ಓಕೆ ಓಕೆ, ಇವಾಗ ಎಷ್ಟಿದೆ ಸರ್?
ಕರೆಕ್ಟ್ ಕರೆಕ್ಟ್, ಹೌದು ಹೌದು. ಈಗ 600 ರೂಪಾಯಿ ಇದೆ, 400 ರೂಪಾಯಿ ಇದೆ, 600 ರೂಪಾಯಿ ಇದೆ, ಡಬಲ್ ಶೂಟ್ ಇವೆಲ್ಲ ಇದೆ.
ಹಾಂ,
ಈಗ ಸಿಂಗಲ್ ರೂಮ್ 600 ರೂಪಾಯಿ, 400 ರೂಪಾಯಿ.
ಓಕೆ ಓಕೆ, 400.
ಹೌದೌದು,
ನೋಡಿದ್ರಲ್ಲ ಸ್ನೇಹಿತರೆ, ಇದು ನಮ್ಮ ಹಳೆಯ ಕಸ್ಟಮರ್ ಹೇಳಿದ್ದು ಮಾತುಗಳು. ಮೊದಲು 40 ರೂಪಾಯಿ ಇದ್ದಿದ್ದು ಹೋಟೆಲ್ ರೂಮ್ನ ಬೆಲೆ ಈಗ 400-600 ರೂಪಾಯಿ ಆಗಿದೆ. ಇವತ್ತಿಗೂ ಅಷ್ಟೇ ಕಮ್ಮಿ ರೇಟು. ಆನಂದರಾವ್ ಸರ್ಕಲಲ್ಲಿ 400-600 ರೂಪಾಯಿ ಯಾವ್ದಾದ್ರು ರೂಮ್ ಕೊಡ್ತಾರೆ ಅಂದರೆ ನೀವು ಕೇಳ್ತೀರಾ?
ಕಡಿಮೆ ರೇಟ್.
ಹಾರ್ಟ್ ಆಫ್ the ಸಿಟಿಲಿ ಬೆಂಗಳೂರು, ಇಡೀ ಬೆಂಗಳೂರನ್ನ ಸುತ್ತಬೋದು ಇಲ್ಲಿಂದ ಉಳ್ಕೊಬಿಟ್ರೆ. ಸೊ ನೀವು ಟ್ರೈ ಮಾಡಬೇಕು ಅಂದರೆ, ಹಳೇ ಬೆಂಗಳೂರನ್ನ ನೋಡಬೇಕು ಅಂದರೆ ದಯವಿಟ್ಟು ಇಲ್ಲಿ ಬನ್ನಿ, ಈ ಹೋಟೆಲ್ನ ನೋಡಿ. ಸೊ ಇದು ಇವತ್ತಿನ ಈ ಎಪಿಸೋಡು ನಿಮಗೆ ಇಷ್ಟ ಆಗಿದೆ ಅಂತ ನಾನು ಅನ್ಕೋತೀನಿ. ದಯವಿಟ್ಟು ಇಷ್ಟ ಆಗಿದ್ರೆ ವಿಡಿಯೋ ಲೈಕ್, ಸಬ್ಸ್ಕ್ರೈಬ್ ಮತ್ತು ಕಮೆಂಟ್ ಮಾಡಿ ಅಂತ ಹೇಳ್ತಾ, ಹಾಗೆ ನೆಕ್ಸ್ಟ್ ವಿಡಿಯೋದಲ್ಲಿ ಬರೋ ವಿಡಿಯೋಗಳಲ್ಲಿ ಯಾವ ಸಿನಿಮಾದ ಹಳೆ ಸಿನಿಮಾಗಳ ಶೂಟಿಂಗ್ ಸ್ಪಾಟ್ನ ನಾನು ತೋರಿಸ್ಬೇಕು ಅನ್ನೋದನ್ನ ನೀವು ಕಮೆಂಟ್ ಮಾಡಿ. Thank you very much.